ನಾವು ಮಿಷಿನ್ ಹಾಕೊಂಡು ಈ ಥರ ಪೆಂಡಿ ಸುತ್ತಾವು, ಪೆಂಡಿ ಸುತ್ತಕ್ಕೆ 40 ರೂಪಾಯಿ ಕೊಡ್ಬೇಕು ಒಬ್ರಿಗೆ, ಒಂದು ಪೆಂಡಿಗೆ.
ಹಾಂ ಸರ್. ಒಂದು ಪೆಂಡಿಗೆ ಸರ್. ಹಾಂ ಸರ್.
ಇದು ನಾವು ಮಾರಾಟ ಮಾಡಿದ್ರೆ 150 ರೂಪಾಯಿ ತೊಗೊಂತಾರೆ ಒಂದು ಪೆಂಡಿನ.
ಬರ್ಬೋದು.
ಎಕರೆಗೆ 15ರಿಂದ ಒಂದು 15, 16, 15, 18, 20 ಅಂದರೆ ನಾವು ಏನು ಗೊಬ್ಬರ ಹಾಕಿರ್ತೀವಿ ಅಥವಾ ನಾವು ಹೆಂಗೆ ಡೆವಲಪ್ಮೆಂಟ್ ಮಾಡಿರ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. 18 ಮ್ಯಾಕ್ಸಿಮಮ್ 18 20ರವರೆಗೆ ತೆಗಿಬೋದು ನಾವು.
20 ಕ್ವಿಂಟಲ್ವರೆಗೆ ತೆಗಿಬೋದು ಸರ್.
20 ಕ್ವಿಂಟಲ್ವರೆಗೆ ತೆಗಿಬೋದು.
ಸರ್, ಎಕರೆ ಒಂದು ಕ್ವಿಂಟಲ್ಗೆ ಎಷ್ಟು ಇರ್ಬೋದು ರೇಟ್?
ಒಂದು ಕ್ವಿಂಟಲ್ಗೆ 3200 ರೂಪಾಯಿ ಇದೆ ಈಗ.
ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ವಿಜಯನಗರ ಜಿಲ್ಲೆಯ ಹರಪನಹಳ್ಳಿ ತಾಲೂಕಿನ ಕೊನೆ ಹಳ್ಳಿ ಅಂತಲೇ ಹೇಳ್ಬೋದು. ಇದು ಸಿರಿಗನಹಳ್ಳಿ ಅಲ್ಲಿದ್ದೀವಿ. ಈ ಊರು ವಿಶೇಷ ಏನಪ್ಪ ಅಂದ್ರೆ ರಾಗಿಯ ಪ್ರಮುಖ, ಅದ್ರ ಜೊತೆಗೆ ಹೂಕೋಸುಗಳನ್ನು ಬೆಳಿತಾರೆ ಇಲ್ಲಿ
ಹೂಕೋಸ.
ಪಕ್ಕದ ಹಳ್ಳಿಯಲ್ಲಿ
ಪಕ್ಕದಲ್ಲಿ ಸರ್.
ಪಕ್ಕದಲ್ಲಿ ಹೂಕೋಸು, ಮೆಕ್ಕೆಜೋಳ.
ಇಲ್ಲಿ ರಾಗಿ ಬೆಳಿತಾರೆ. ಈ ರಾಗಿ ತಳಿಗಳು ಅವರು ಮನೆ ಮಾರಿಗೋ ಅಥವಾ ಅಂತ ನಾವು ಹೆಂಗ ಆಡ್ ಭಾಷೆದಾಗ ಮಾತಾಡ್ತೀವಿ ಹಂಗ ಯಾವ ತಳಿ ಮತ್ತೆ ಯಾವ ತರ ಇಳುವರಿ ಬರ್ತಾ, ಎಷ್ಟೋ ಜನಕ್ಕೆ ಒಂದು ಸಣ್ಣ ಸಣ್ಣ ಪ್ರತಿಯೊಂದು ನಮ್ಮ ಉತ್ತರ ಕನ್ನಡ ಭಾಗದಾಗಿರ್ಬೋದು, ಮಂಡ್ಯ ಮೈಸೂರು ಭಾಗದಾಗಿರ್ಬೋದು ರಾಗಿಯ ಪ್ರಮುಖ. ಆಮೇಲೆ ನಾವು ಹೆಂಗ ಉತ್ತರ ಕನ್ನಡದ ರೊಟ್ಟಿ ಹೆಂಗ ಅದು ರಾಗಿ ಮುದ್ದೆ ನಮ್ಗೆ ಶ್ರೇಷ್ಠ. ಈ ತರ ಇರುವಂತ ಒಂದು ಊಟದ ಒಂದು ಬೆಳೆ ಇದು ಯಾವ ತರ ನಮಗ ಇದಾಗುತ್ತ, ಆಮೇಲೆ ಯಾವ ತರ ಲಾಭ ಆಗುತ್ತ ಅವ್ರ ಜೊತೆ ಮಾತಾಡ್ಕೊಂತ ಹೋಗೋಣ.
ಇದು ಬೋಲ್ನಾಥ್ ಒಂದು
ಅದಕ್ಕೆ ಮುಂಚೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಇಲ್ಲ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡೋದು, ಕಮೆಂಟ್ ಮಾಡೋದು ಮರಿಬೇಡ್ರಿ. ಯಾಕಂದ್ರೆ ಎಷ್ಟೋ ಜನ ಯುವ ರೈತರಿಗೆ ಅನುಕೂಲ ಆಗುತ್ತೆ ಅಂತ ಹೇಳ್ತೀನಿ. ಸರ್ ನಮಸ್ತೆ ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಚಂದ್ರು ಅಂತ ಸರ್.
ಹಾಂ ಸರ್, ಇದು ನೀವು ರಾಗಿ ಹಾಕಿರಿ?
ರಾಗಿ ಹಾಕಿದ್ದೇವೆ ಸರ್.
ಹಾಂ,
ರಾಗಿ ಹಾಕಿ ಬೆಳೆದು ಈಗ ರಾಶಿ ಮಾಡಿದ್ದೀವಿ.
ರಾಶಿ ಮಾಡ್ರಿ ಸರ್.
ಹಾಂ, ರಾಶಿ ಮಾಡಿದ್ದೀವಿ.
ಇದೇ ರಾಗಿ
ಹಾಂ ಸರ್.
ಇವಾಗ
ಎಲ್ಲ ಮಿಷಿನ್ ಕಟಾವ್ ಇದು.
ಹಾಂ ಸರ್.
ಮಿಷಿನ್ ಕಟಾವು ಇದ್ದ ಮಾಡಿರೋದು.
ಮಿಷನ್ ಕಟ್ಟವ್ರಿ ಸರ್.
ಹೌದು, ಎಕರೆಗೆ
ಎಕರೆಗೆ 3,000 ರೂಪಾಯಿ ಕಟಾವು ಮಾಡೋಕ್ಕೆ.
3000 ರೂಪಾಯಿ ಒಂದು ಎಕರೆಗೆ ಕಟಾವು ಮಾಡ್ಲಿಕ್ಕೆ.
ಕಟಾವ್ ಮಾಡಕ್ಕೆ 3000 ಸರ್. ಇದು ಬಿತ್ತನೆ ಈ ಎಕರೆಗೆ ಎಷ್ಟು?
ಎಕರೆಗೆಲ್ಲ ತಾಸಿಗೆ 3,000.
ಅಲ್ಲ ಸರ್, ಇದು ನಾವು ಏನ್ ಮಾಡೋಣ್ರಿ, ಬಿತ್ತನೆಯಿಂದ ಸ್ಟಾರ್ಟ್ ಮಾಡ್ಕೊಂಬಿಡೋಣ ಸರ್. ಬಿತ್ತನೆಗೆ ಒಂದ್ ಎಕರೆಗೆ ಎಷ್ಟು ಬೀಜ ಬೇಕು ಸರ್?
ನಾವು ಬಿತ್ತಂಗೆ ಸರ್, ಅದು ಒಂದು 5 ಕೆಜಿ ಇದ್ದ ಹಿಡಿದು 50 ಕೆಜಿ ತನಕ ಬಿತ್ತಾರೆ ಸರ್, ಅವ್ರು ಇಷ್ಟ ಬಂದಂಗೆ.
ಎಕರೆಗೆ ರೀ
ಹಾಂ, ಎಕರೆಗೆ
ಎಕರೆಗೆ ಅಂದ್ರೆ ಇದು ನೋಡ್ರಿ, ಇಲ್ಲಿ ಒಂದು ಸಾಲಿಗೆ ಒಂದು 1 ಕೆಜಿ 2 ಕೆಜಿ ಹೋಗಿದೆ ನೋಡ್ರಿ, ಎಷ್ಟು ದಪ್ಪ ಇದೆ ನೋಡ್ರಿ.
ಹೆಂಗ್ರಿ? 50 ಕೆಜಿ ಎಕರೆಗೆ 5 ಕೆಜಿ. ಹಾಂ
ನೋಡ್ರಿ ಸಾಲು ನೋಡ್ರಿ ಎಷ್ಟು ದಪ್ಪ ಐತಿ ರಾಗಿ ಸ್ಪೂನಿ ಹಿಂಗೆ ರಾಗಿ.
ಹಾಂ ಹಾಂ
ಆ ಬಿತ್ತಂಗೆ ರೀ.
ಆಮೇಲೆ ಇದು ನಮ್ಮಲ್ಲಿ ಏನ್ ವಿಶೇಷ ಅಂದ್ರೆ, ಇದು ಮಳೆಗಾಲ ಹೋದ ನಂತರ ಇಮಿಡಿಯೇಟ್ಲಿ ಮೆಕ್ಕೆಜೋಳ ಜಾಸ್ತಿ ಬೆಳೆಯೋದಿಲ್ಲ
ಹ್ಞೂ ಸರ್. ಹ್ಞೂ ಸರ್. ಹಾಂ
ತೆಗೆದ್ಬಿಟ್ಟು
ಮಳೆಗಾಲದಲ್ಲಿ. ಮೆಕ್ಕೆಜೋಳ ತೆಗೆದ ತಕ್ಷಣ ಏನ್ ಮಾಡ್ತಾರೆ, ಹೊಲಗಳನ್ನ ಎಲ್ಲ ಹದ ಮಾಡ್ಕೊಂಡ್ ಬರ್ತಾರೆ. ಹದ ಮಾಡ್ಕೊಂಡು ಒಂದು ಡಿಸೆಂಬರಿಗೆ ಹಾಕ್ತಾರೆ ರಾಗಿನ.
ಬಿತ್ತಾರೆ.
ಹಾಂ
ಡಿಸೆಂಬರಿಗೆ ಹಾಕಿದ್ದು ಈಗ ನೋಡಿ ಬೇಸಿಗೆ ಕಾಲಕ್ಕೆ
ಸರ್, ಡಿಸೆಂಬರ್ದಲ್ಲಿ ಬಿತ್ತನೆ ಅಂತ ಸರ್.
ಡಿಸೆಂಬರ್ ಅಲ್ಲಿ ಬಿತ್ತನೆ ಮಾಡ್ತಾರೆ.
ಎರಡನೇ ಬೆಳೆ ಸರ್ ಇದು.
ಹೌದು, ಮೆಕ್ಕೆಜೋಳ ತೆಗಿತಾರೆ.
ಹಾಂ ಸರ್.
ಇದು ಮಳೆಗಾಲದಲ್ಲಿ ಮೆಕ್ಕೆಜೋಳ ತೆಗಿತಾರೆ. ಮೆಕ್ಕೆಜೋಳ ಆದ್ಮೇಲೆ ತಕ್ಷಣನೇ ನಾವು ಹೊಲವನ್ನು ಹದ ಮಾಡಿ ಇಟ್ಕೊಂಡು ಡಿಸೆಂಬರ್ ಅಲ್ಲಿ ರಾಗಿನ ಬೆಳೀತಾರೆ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್. ಹೋ
ರಾಗಿನ ಇಲ್ಲಿ ಮ್ಯಾಕ್ಸಿಮಮ್ ಜನ ಏನ್ ಮಾಡ್ತಾರೆ ಅಂದ್ರೆ, ರಾಗಿಯಲ್ಲಿ ನಮ್ಮ ಸರ್ಕಾರ ರಾಗಿ ಕೊಡ್ತತೆ.
ಹ್ಞೂ ಹಾಂ ಸರ್.
ಸರ್ಕಾರ ರಾಗಿ ಕೊಡೋದು ನೋಡಿದ್ರೆ ಇಷ್ಟು ಶುದ್ಧ ಇದು ಬರ್ತದೆ ಅದ್ರದ್ದು.
ಹುಳಗಳು ಬರ್ತವೆ ಸರ್.
ಅಲ್ಲ, ಹುಳ ಅಲ್ಲ, ತೆನೆಗಳು.
ಹಾಂ ಸರ್, ತೆನೆನೇ ಬಂದ್ಬಿಡ್ತವೆ ಸರ್.
ತೆನೆಗಳು ಇಷ್ಟು ಶುದ್ಧ ಬರೋ ತೆನೆಗಳು, ಅದ್ರಲ್ಲಿ ರಾಗಿನೇ ಇರಲ್ಲ, ಬರೀ ಅದು ಏನದು ಹಾ ಇದು ತೌಡು ಅಂತಾರಲ್ಲ ಏನೋ, ಆ ತರ ಇರುತ್ತೆ ಬರೇ ಇದು.
ಹಾಂ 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 ಸರ್.
ರಾಗಿ ಆ ಥರ ಇರಬಾರ್ದು. ಸರ್ಕಾರ ದೇವನೇ ನಮ್ಮ ರೈತರಿಗೆ ಒಳ್ಳೆ ರಾಗಿನೇ ಸಪ್ಲೈ ಮಾಡೋದಿಲ್ಲ.
ಇದು ಒಂಥರ ಈ ತರ ಒಳ್ಳೆ ಊಟಕ್ಕೆ ರಾಗಿ ಇರ್ಬೇಕು ಸರ್.
ಹಾ ಹಾ ಸರ್ಕಾರ ರಾಗಿ ಸಪ್ಲೈ ಮಾಡೋದು ಯಾರು ನಮ್ಮ ರೈತರು ಒಬ್ರು ಹಾಕೋದಿಲ್ಲ. ಏನ್ ನಮ್ಮ ಕೃಷಿ ಇಲಾಖೆ ಕೊಡ್ತಾರ ರಾಗಿನ ಯಾರು ಹಾಕಲ್ಲ.
ಹಾಂ ಹಾಂ
ಇವ್ರು ಈ ವರ್ಷ ಬೆಳೆದಾರಲ್ಲ, ಈ ವರ್ಷ ಬೆಳೆದ ರಾಗಿನ ಮುಂದಿನ ವರ್ಷಕ್ಕೆ 1 ಕ್ವಿಂಟಲ್ ಇಟ್ಕೊಂಡಿರ್ತಾರೆ ಅವ್ರು ಬೆಳಿಲಿಕ್ಕೆ ಅಂತ.
ಹಾಂ ಹಾಂ ಸರ್.
ಇಟ್ಕೊಂಡು ಏನ್ ಮಾಡ್ತಾರೆ, ಅದನ್ನೇ ತಗೊಂಡೋಗಿ ಬಿತ್ತಾರೆ ಅವ್ರು. ಯಾವ ಸೀಡ್ಸ್ ಇಲ್ಲ ಪಿಡ್ಸಿಲ್ಲ, ಅದ್ರಲ್ಲಿ ಯೂರಿಯಾ ಮಿಕ್ಸ್ ಮಾಡ್ಕೊಂತಾರೆ, ಗಟ್ಟಿ ಗೊಬ್ಬರ DAPನ 20-20 16-20 ಮಿಕ್ಸ್ ಮಾಡ್ಕೊಂತಾರೆ.
ಹಾಂ
ಮಿಕ್ಸ್ ಮಾಡ್ಕೊಂಡು ಬಿತ್ತುವಾಗ ಹಾಕಿ ಬಿತ್ಬಿಡ್ತಾರೆ, ಅದನ್ನ ಹಾಕಿ ಬಿತ್ಬಿಡ್ತಾರೆ.
ಬಿತ್ತುವಾಗ ಹಾಂ
ಆಮೇಲೆ ಏನ್ ಸಮಸ್ಯೆ, ಇದು ಬೇಸಿಗೆಗಾಲ ಅಲ್ಲ, ಬೇಸಿಗೆಗಾಲದಲ್ಲಿ ನಮಗೆ ಕಟಾವ್ ಬರೋದು.
ಹಾಂ ಹಾಂ
ನೀರಿನ ಬಹಳ ಸಮಸ್ಯೆ. ಕರೆಂಟು ಟ್ರಿಪ್ ಮಾಡ್ತಾರೆ, ಕರೆಂಟ್ ಸರಿಯಾಗಿ ಸಪ್ಲೈ ಮಾಡೋದಿಲ್ಲ.
ಹಾಂ ಸರ್.
ಕರೆಂಟು ನೋಡ್ರಿ, ಈಗ 11 ಗಂಟೆ ಬೆಳಿಗ್ಗೆ 4 ಗಂಟೆ ಕರೆಂಟ್ ಕೊಟ್ಟಿದ್ದಾನೆ ಅವನು.
ಹಾಂ ಸರ್.
4 ಗಂಟೆಗೆ ರೈತರು ಹೊಲಕ್ಕೆ ಬರ್ಬೇಕಿದ್ದಾನೆ. ಇದನ್ನ ನಿಂತಿದ್ದೇ ಹಾಸ್ಬೇಕು ನೀರೇನಿದೆ, ನಿಂತಿದ್ಕೊಂಡೇ ನೀರು ಹಾಸ್ಬೇಕು.
ಹ್ಞೂ
ಯಾಕಂದ್ರೆ ಸಣ್ಣ ಸಣ್ಣ ಸಾಲುಗಳಿರ್ತವೆ, ಪ್ರತಿ ಸಾಲಲ್ಲಿ ನೀರು ಹೋಗ್ಬೇಕು ಇದನ್ನ.
ಹಾಂ ಅಂದ್ರೆ ಪಟೇದಲ್ಲ ಸರ್.
4 ಗಂಟೆಗೆ ಕರೆಂಟಿಂದ ಒಂದು ಸಮಸ್ಯೆ, ಬಹಳ ಕಷ್ಟದ ಜೀವಿ. 7ರಿಂದ 8 ನೀರು ಹಾಸ್ಬೇಕು ಇದಕ್ಕೆ.
ಹ್ಞೂ
7ರಿಂದ 8 ನೀರು ಕಂಪಲ್ಸರಿ ಹಾಸ್ಲೇಬೇಕು ನೀರು ಇದಕ್ಕೆ.
ಹ್ಞೂ
ಬಹಳ ಹಾರ್ಡ್ ವರ್ಕ್ ಇದರಲ್ಲಿ.
ಸರ್ ಇದು ಎಕರೆಗೆ ಎಷ್ಟು ಬರ್ಬೋದು?
ಎಕರೆಗೆ 15ರಿಂದ ಒಂದು 15, 16, 15, 18, 20 ಅಂದ್ರೆ ನಾವು ಏನು ಗೊಬ್ಬರ ಹಾಕಿರ್ತೀವಿ ಅಥವಾ ನಾವ್ ಹೆಂಗ್ ಡೆವಲಪ್ಮೆಂಟ್ ಮಾಡಿರ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. 18 ಮ್ಯಾಕ್ಸಿಮಮ್ 18 20 ತೆಗಿಬೋದು ನಾವು, 20 ಕ್ವಿಂಟಲ್ ತೆಗಿಬೋದು.
20 ಕ್ವಿಂಟಲ್ವರೆಗೆ ತೆಗಿಬೋದು ಸರ್. ಸರ್ ಎಕರೆ ಒಂದು ಕ್ವಿಂಟಲ್ಗೆ ಎಷ್ಟು ಇರ್ಬೋದು ರೇಟ್?
ಒಂದು ಕ್ವಿಂಟಲ್ಗೆ 3200 ರೂಪಾಯಿ ಇದೆ ಈಗ.
ಒಂದು 60
ಬಟ್ ನಮಗೆ ರಾಗಿ ಬರೋ ಸೀಸನ್ಗೆ ಸರ್ಕಾರಕ್ಕೆ ಬ್ರೋಕರ್ಗಳು ಕಡಿಮೆ ಮಾಡ್ಬಿಡ್ತಾರೆ. ಈ ಒಳ್ಳೆ ರೇಟ್ ಇದೆ ಈಗ.
ಈಗ ಒಳ್ಳೆ ರೇಟ್ ಐತೆ ಸರ್.
3,500ವರೆಗೆ ಸಿಕ್ಕಿದೆ ಕೆಲವೊಬ್ಬರಿಗೆ, ಅಂದ್ರೆ ಸ್ಟಾಕ್ ಮಾಡ್ಕೊಳ್ಳೋರಿಗೆ.
ಹಾಂ ಹಾಂ ಹಾಂ
ಪಾಪ ಬಡ ರೈತರು ಎಲ್ಲಿ ಸ್ಟಾಕ್ ಮಾಡ್ಕೊ, ಇದಂತ ಮಾರಿದ ತಕ್ಷಣ ಈಗ ಯುಗಾದಿ ಹಬ್ಬ ಬರುತ್ತೆ ಮುಂದೆ, ಯುಗಾದಿ ಹಬ್ಬ ಖರ್ಚಿಗೋ ಅಥವಾ ಸಾಲಕ್ಕೋ ತಗೊಂಡು ಕೊಟ್ಬಿಡ್ತಾರೆ. ದಲ್ಲಾಳಿಗಳಿಗೆ ಒಳ್ಳೆ ಅನುಕೂಲ ಅದು. ಬಟ್ ತುಂಬಾ ರಾಗಿ ಬೆಳೀತಾರೆ ನಮ್ಮ ಭಾಗದಲ್ಲಿ, ಈ ಭಾಗದಲ್ಲಿ ತುಂಬಾ ರಾಗಿ ಬೆಳೀತಾರೆ.
ಸರ್ ಹಂಗಂದ್ರೆ ಎಂತ ಇಲ್ಲ ಅಂದ್ರೆ ಒಂದು ಎಕರೆಗೆ ಒಂದು 50,000 ರಿಂದ 60,000 ಖರ್ಚು ಸರ್.
50,000 ತೆಗಿತಾರೆ, 50ರಿಂದ 60,000. ಖರ್ಚು ಅಂದ್ರೆ ಸ್ವಲ್ಪ ಗೊಬ್ಬರ ಹಾಕ್ತಾರೆ, ಯೂರಿಯಾ ಗೊಬ್ಬರ, ಆಮೇಲೆ ನೀರು ಬಿಡೋದು, ಒಂದು 20-25 ಸಾವಿರ ರೂಪಾಯಿ ಖರ್ಚಾಗುತ್ತೆ ಒಂದು ಎಕರೆಗೆ.
ಹಾಂ ಸರ್. ಹಾಂ ಹಾಂ ಸರ್. ಒಂದು 20ರಿಂದ 25 ಸರ್.
20,000 ರೂಪಾಯಿ ಬೇಕೇ ಬೇಕು, ನಾವು ರೈತರು ಮಾಡ್ಲೇಬೇಕಂದ್ರೆ 20-25 ಸಾವಿರ ರೂಪಾಯಿ ಎಕರೆ ಖರ್ಚು ಬೇಕು.
ಒಂದು 25,000 ಎಕರೆಗೆ ಉಳಿತೈತೆ ಸರ್.
50ರಿಂದ 55, 60 ಸಾವಿರ ರೂಪಾಯಿ ತೆಗಿಬೋದು.
ಸರ್ ಇದ್ರ ಮೇವು ಬರುತ್ತಲ್ಲ ಸರ್, ಅಂದ್ರೆ ಹ್ಞೂ ಸರ್.
ಹುಲ್ಲು ಮೇವು ಬರುತ್ತೆ. ಆ ಹುಲ್ಲು ಮೇವನ್ನ ನೋಡ್ರಿ ಅಲ್ಲಿ ಆ ಥರ ಈ ಕಡೆ ಎಲ್ಲ, ಈ ಕಡೆ ನಮ್ ಕಡೆ ಕಟ್ಟೋದು ಎಲ್ಲಿಂದ ಬಂದಿದೆ ಅಂದ್ರೆ, ಪಕ್ಕದಲ್ಲೆಲ್ಲ ನಮ್ಮ ಇಲ್ಲಿಂದ ಒಂದು 10 ಕಿಲೋಮೀಟರ್ ಸರೌಂಡಿಂಗ್ ಅಲ್ಲಿ ಭತ್ತದ ಗದ್ದೆಗಳು ಜಾಸ್ತಿ.
ಹಾಂ ಸರ್. ಪೆಂಡಿ ಕಟ್ಬೋದು ಸರ್. ಹ್ಞೂ ಸರ್. ಹ್ಞೂ ಸರ್.
ನಮಗೆ ನೀರಾವರಿ ಅಂದ್ರೆ ಚಾನಲ್ ನೀರು ಬರುತ್ತೆ ನಮಗೆ.
ಹಾಂ ಸರ್.
ನಾವು ಕೊನೆ ನಮಗೆ ಚಾನಲ್ ನೀರಿಲ್ಲ, ಸೌಲಭ್ಯ ಇಲ್ಲ ನಮಗೆ.
ಹಾಂ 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 ಸರ್.
ನಮ್ದು ಹೈದರಾಬಾದ್ ಕರ್ನಾಟಕ ಬರುತ್ತೆ ನಮ್ ಬಾರ್ಡರ್. ನಾವು ಈ ಕಡೆನೂ ಇಲ್ಲ ಆ ಕಡೆ ಇಲ್ಲ, ತುಂಬಾ ಕಷ್ಟದಲ್ಲಿದ್ದೀವಿ ನಾವು.
ಹಾಂ ಸರ್.
ಅಲ್ಲಿ ಇಲ್ಲಿ ಟ್ರ್ಯಾಕ್ಟರ್ಗಳು ಜಾಸ್ತಿ. ಈ ತರ ಭತ್ತದ ಗದ್ದೆಯಲ್ಲಿ ಇದನ್ನ ಪೆಂಡಿ ಸುತ್ತವೆ ಇದನ್ನ.
ಹಾಂ ಟೆಕ್ರಿನ ಸುತ್ತ ಸರ್.
ಟ್ರ್ಯಾಕ್ಟರ್ ಒಂದು ಮಿಷಿನ್ ಇರುತ್ತೆ, ಆ ಮಿಷಿನ್ ಹಾಕೊಂಡು ಈ ತರ ಪೆಂಡಿ ಸುತ್ತಾವೆ.
ಹಾಂ ಹಾಂ ಸರ್.
ಪೆಂಡಿ ಸುತ್ತಕ್ಕೆ 40 ರೂಪಾಯಿ ಕೊಡ್ಬೇಕು ಒಬ್ರಿಗೆ, ಒಂದು ಪೆಂಡಿಗೆ.
ಒಂದು ಪೆಂಡಿಗೆ ಸರ್. ಹಾಂ ಸರ್.
ಇದು ನಾವು ಮಾರಾಟ ಮಾಡಿದ್ರೆ 150 ರೂಪಾಯಿ ತಗೊಂತಾರೆ ಒಂದು ಪೆಂಡಿನ ಮಾರಾಟ ಮಾಡಿದ್ರೆ.
ಒಂದೇ ಹುಲ್ಲು ನಮ್ಮದೇ ಪೆಂಡಿ
ಈಗ
ಹಾಂ ಹಾಂ ಸರ್ ಒಂದು ಎಕರೆಗೆ ಎಷ್ಟು ಪೆಂಡಿ ಆಗ್ತಾವ್ರಿ?
150.
ಒಂದು 50-60 ಪೆಂಡಿ ಆಗ್ತವೆ.
50 60 ಚೆನ್ನಾಗಿ ಬಂದರೆ ಒಂದು 60.
ಅಂದ್ರೆ ಸರ್ 60 ಅಂದ್ರೆ ಇದೊಂದು ಒಂದು ಎಕರೆ
60 ಅಂದ್ರೆ 6,000, 6.5. ಅದ್ರಾಗ ಕಟ್ಟರಿಗೆ 40 ಹೋಯ್ತು ಅಂದ್ರು ಎಕರೆಗೆ 6,000 7,000 ರೂಪಾಯಿ ಹುಲ್ಲುಟ ಮಾರಾಟ ಆಗುತ್ತೆ.
ಹುಲ್ಲನ್ನು ಮಾರಾಟ ಆಗುತ್ತೆ ಸರ್. ಹಾಂ ಹಾಂ
ಬಟ್ ಮ್ಯಾಕ್ಸಿಮಮ್ ಈ ಕಡೆ ಸ್ವಲ್ಪ ಹಸುಗಳನ್ನ ಸಾಕಿದ್ದಾರೆ ಜನ.
ಹಾಂ ಹಾಂ ಸರ್.
ಹಸುಗಳನ್ನ ಸಾಕಿದ್ರೆ ಹುಲ್ಲು ಮಾರಾಟ ಮಾಡೋದು ಭಾಳ ಕಡಿಮೆ ಇಲ್ಲಿ.
ಹಾಂ ಹಾಂ ಸರ್.
ಭಾಳ ಕಡಿಮೆ ಆಗುತ್ತೆ ಹುಲ್ಲು ಮಾರಾಟ ಮಾಡೋದು.
ಹ್ಞೂ ಸರ್.
ಹಾಗಾಗುತ್ತೆ.
ಈ ಮಾರಾಟ ಮಾಡಲ್ಲ.
ಇದು ಪೆಂಡೆಗಳು
ಸರ್. ಹಂಗಂದ್ರೆ ಮೇಲಿನ ಗೊಬ್ಬರಕ್ಕ ಬೀಜಕ್ಕ ಒಂದಿಷ್ಟು ಆದಾಯ ಕೊಡುತ್ತೆ ಸರ್ ಇದು ಮೇವು.
ಹೌದು ಹೌದು ಹೌದು.
ಸರ್ ಇದು ಕೆಲವು ಭಾಗದಲ್ಲಿ ಅಷ್ಟೇ ಕಟ್ತಾರೆ, ಏನೋ ನಮ್ಮ ಕಡೆ ಕಟ್ತಾರೆ ಇಲ್ಲಷ್ಟೇ?
ಇಲ್ಲ, ನಿಮ್ ಕಡೆ ಇಲ್ಲ, ಇದು ಈ ಕಟ್ಟೋ ಪದ್ಧತಿ ಇಲ್ಲ. ಅಂದ್ರೆ ಇದು ಎಲ್ಲಿದೆ ಅಂದ್ರೆ, ಎಲ್ಲಿ ಭತ್ತದ ಗದ್ದೆಗಳಿದಾವಲ್ಲ, ಭತ್ತ ಎಲ್ಲಿ ಬೆಳಿತಾರಲ್ಲ ಅಲ್ಲಿ ಬೆಳೆಯುವಾಗ ಅಲ್ಲಿ ಭತ್ತದ ಹುಲ್ಲನ್ನು ಕಟ್ಲಿಕ್ಕೆ ಟ್ರ್ಯಾಕ್ಟರ್ಗಳಲ್ಲಿ ಒಂದು ಮಿಷಿನ್ ಇರುತ್ತೆ ಸಪರೇಟ್, ಇದು ಅಲ್ಲಿ ಇರುತ್ತೆ ಅದು.
ಹಾಂ ಸರ್. ಹಾಂ ಹಾಂ ಸರ್.
ನಮ್ಮಿಂದ ಮುಂದೆ ಹೋದ್ರೆ ಆ ಕಡೆ ಇಲ್ಲ, ಅಲ್ಲಿ ಹರಪನಹಳ್ಳಿ ದಾಟ್ ಹೋದ್ಮೇಲೆ ಈ ಕಡೆ ಮಿಷಿನ್ಗಳಿಲ್ಲ.
ಹೌದು ಸರ್, ಹೌದು ಹೌದು ಸರ್. ನಾ ಯಾಕಂದ್ರೆ ಈ ಕಡೆ ಕೊಪ್ಪಳ, ಗದಗ ಆ ಕಡೆ ಇಲ್ಲ ಸರ್.
ಅಲ್ಲಿ ಇಲ್ಲ, ಅಲ್ಲಿ ಇಲ್ಲ, ಅಲ್ಲಿ ಇಲ್ಲ. ಅಲ್ಲಿ ನಮ್ ಕಡೆ ಇಲ್ಲೊಂದು 10 ಕಿಲೋಮೀಟರ್ ಆಗುತ್ತಲ್ಲ, ಕೊಂಡಜ್ಜಿ ಅಂತ ಬರುತ್ತೆ, ದಾವಣಗೆರೆ ನೀರ್ ಆಗುತ್ತಲ್ಲ, ಟ್ರ್ಯಾಕ್ಟರ್ ಬಾಡಿಗೆ ಬಂದ್ಬಿಡ್ತವೆ, ಬಾಡಿಗೆ ಬಂದ್ಬಿಡ್ತವೆ.
ಹಾಂ ಹಾಂ. ಓ, ಬಾಡಿಗೆನ ಬಂದ್ಬಿಡ್ತಾರೆ ಸರ್. ಹಾಂ ಹಾಂ
ಆ ಥರ ನಮಗೊಂದು ಅನುಕೂಲ ಇದೆ ಇಲ್ಲಿ.
ಹಾಂ ಸರ್.
ಈಗ
ಸರ್ ಹಂಗಂದ್ರೆ ಒಂದು ಒಳ್ಳೆ ಆದಾಯ ಕೊಡುವಂತ ಒಂದು ರಾಗಿ.
ಒಳ್ಳೆ ಆದಾಯ ಕೊಡುತ್ತೆ. ಬರ್ತದೆ ನೀರು, ಇದನ್ನಷ್ಟು ನೀರು ಬಿಡೋದು ಬೇರೆ ಯಾವ ಬೆಳೆಗಳಿಗೂ ನೀರಷ್ಟು ಬಿಡೋದೇ ಇಲ್ಲ ನಾವು.
ಹಾಂ ಹಾಂ ಸರ್.
ಇದು 3 ತಿಂಗಳ ಬೆಳೆ, 3 ತಿಂಗಳ ಬೆಳೆ ಇದು.
ಹಾಂ ಸರ್.
3 ತಿಂಗಳ ಬೆಳೆಗೆ ಕಡಿಮೆ ಅಂದ್ರು 7ರಿಂದ 8 ನೀರು ಕಟ್ಟಬೇಕಂದ್ರೆ ರೈತ ಸಾಕಾಗೋಗ್ಬಿಡ್ತಾನೆ.
ಹಾಂ
ಕರೆಂಟ್ ಸಪ್ಲೈ ಸರಿ ಇಲ್ಲ. ಕರೆಂಟ್ ಸಪ್ಲೈ ಅಂದ್ರೆ 4 ಗಂಟೆ ಕೊಡ್ತಾನೆ, 4 ಗಂಟೆಗೆ ಎದ್ದು ಹೋಗ್ಬೇಕು ಹೊಲಕ್ಕೆ ಅವನು.
ಹ್ಞೂ
4 ಗಂಟೆಗೆ ಎದ್ದು ಹೋಗ್ಲೇಬೇಕು, ಅದು ಹೋಗ್ಲಿಲ್ಲ ಅಂದ್ರೆ ಕೆಲಸ ಆಗಲ್ಲ.
ಹಾಂ
ಆದ್ರೆ 5-6 ಸರಿ ಟ್ರಿಪ್ ನೀವೇ ನೋಡಿದ್ರಲ್ಲ, ಬಂದಿದ್ರಲ್ಲ ನೀವು.
ಹೌದು ಸರ್.
ಬೆಳಗ್ಗೆ 10:30ಗೆ ಕರೆಂಟ್ ತೆಗ್ದ, ಇನ್ನೊಂದ್ ತಾಸು ಏನ್ ಮಾಡ್ತೀರಾ ಅಂದ್ರೆ ಸರ್ ನೈಟ್ ಕೊಡ್ತೀವಿ ಅಂತಾರೆ. ನೈಟ್ ಎಲ್ಲೋ 1 ಗಂಟೆ 2 ಗಂಟೆ ಕರೆಂಟ್ ಕೊಡ್ತಾರೆ. ರೈತರು ಅಷ್ಟೊತ್ತಿಗೆ ಎದ್ದು ಬರಲೇಬೇಕು.
ಸರ್ ಇದು ಕಳೆ ನಿರ್ವಹಣೆ ಯಾವ ಥರ ಮಾಡ್ಬೋದು?
ಇದನ್ನ ಕಳೆ ನಿರ್ವಹಣೆ ಔಷಧಿ ಸ್ಪ್ರೇ ಮಾಡ್ತಾರೆ ಸ್ವಲ್ಪ.
ಹಾಂ ಸರ್.
ಔಷಧಿ ಸ್ಪ್ರೇ ಮಾಡಿ ಸೆಂಟ್ರಿಗೆ ಒಂದು ನೇಗಲ್ ಸಾಲು ಬಿಡ್ತಾರೆ. ಆ ಸೆಂಟ್ರಿಗೆ ನೀರ್ ಬಿಡ್ಲಿಕ್ಕೆ ನೇಗಲ್ ಸಾಲು ಬಿಡ್ತಾರೆ ಅಲ್ಲಿ.
ಹಾಂ ಹಾಂ ಸರ್. ಹಾಂ ಹಾಂ ಸರ್.
ಅದು ಸೆಂಟ್ರಿಗೆ ಒಂದೊಂದು ಇದೆಯಲ್ಲ, ಇಲ್ಲಿ ನೇಗಲ್ ಸಾಲು ಬಿಟ್ಕೊಂತಾರೆ ಅಲ್ಲಿ.
ಹಾಂ ಸರ್. ಹಾಂ ಸರ್.
ಇದು ಹೌದು, ಇದು ನೇಗಲ್ ಸಾಲು. ಇದು ನೇಗಲ್ ಸಾಲು ಬಿಟ್ಕೊಂಡು ನೀರು ಹೋಗ್ಲಿಕ್ಕೂ ಆಗ್ತದೆ.
ಹಾಂ ಸರ್. ಹಾಂ ಸರ್.
ಸ್ಪ್ರೇ ಮಾಡ್ಕೊಂತಾರೆ ಒಂದ್ಸರಿ, ಒಂದ್ ಸ್ವಲ್ಪ ಸ್ಪ್ರೇ ಮಾಡ್ತಾರೆ, ಮ್ಯಾಕ್ಸಿಮಮ್ ಹೋಗಲ್ಲ.
ಹಾಂ ಕಳೆ.
ಬಟ್ ಆದ್ರೂ ಲೇಬರ್ ಹಚ್ತಾರೆ, ಲೇಬರೇ ಬೇಕು.
ಹಾಂ ಸರ್.
ಕಳೆ ತೆಗೆಯೋದು ಬಹಳ ಕಷ್ಟದ ಕೆಲಸ. ಹುಲ್ಲು ಯಾವ್ದೋ ಕಳೆ ಯಾವ್ದೋ ಗೊತ್ತಾಗೋದಿಲ್ಲ ಇದು.
<laughs>
ಹುಲ್ಲು ನೋಡ್ರಿ ನೀವು ಇಷ್ಟು ಚೆನ್ನಾಗಿದೆ, ಒಂದರ ಬೇರೆ ಗಿಡಗಳಿಲ್ಲ ಇಲ್ಲಿ.
ಹಾಂ ಸರ್. ಹೌದು
ಅಷ್ಟೇ ನೀಟಾಗಿ ಬಹಳ ಚಂದಾಗಿ ಕಳೆ ತೆಗ್ದಿದ್ದಾರೆ, ಬಹಳ ಚಂದಾಗಿ ಮೇಂಟೈನ್ ಮಾಡಿದ್ದಾರೆ ಇದನ್ನ.
ಹೌದು ಸರ್. ಎಷ್ಟು ಕ್ಲೀನಾಗಿ ಇಟ್ರಿ ಸರ್.
ಹೌದು ಹೌದು, ಹಿಂಗೆ ಬಹಳ ಕಷ್ಟದಾಯಕ ಕೆಲಸ ಅಂದ್ರೆ ರಾಗಿ.
ಸರ್ ಈಗ ನಾವು ಇರೋದು ಈಗ ಫೆಬ್ರವರಿ ಹಂತದಲ್ಲಿ ಸರ್.
ಹೌದು,
ಈಗ ನಮ್ಗೆ ಈ ಇಳುವರಿ ಯಾವಾಗ ಹೆಂಗೆ ಸಿಗುತ್ತೆ ಸರ್?
ಮಾರ್ಚಿಗೆ ಫೈನಲ್, ಮಾರ್ಚಿಗೆ ರಾಗಿನೇ ಇರೋದಿಲ್ಲ.
ಎಷ್ಟು ತಿಂಗಳು ಬೆಳೆ ಸರ್ ಅದು?
ಇದು ನಾನು 3 ತಿಂಗಳ ಬೆಳೆ, ಡಿಸೆಂಬರ್, ಜನವರಿ, ಫೆಬ್ರವರಿ, ಮಾರ್ಚಿಗೆ ಫೈನಲ್.
3 ತಿಂಗಳು ಬೆಳೆ ಸರ್. ಹಾಂ ಹಾಂ
ಮಾರ್ಚಿಗೆ ಮುಗ್ದೋಗ್ಬಿಡುತ್ತೆ, ಮಾರ್ಚಿಗೆ ಕಟಾವು ಮಾಡ್ಬಿಡ್ತಾರೆ.
ಹಾಂ ಸರ್.
3 ತಿಂಗಳ ಬೆಳೆ.
3 ತಿಂಗಳು.
ಈ ಬೀಜಗಳನ್ನ ನೀವೇ ನಿಮ್ಮ ಮನೆಯಿಂದ ತಗೊಂಡು ಬಿತ್ತನೆ ಅಂದ್ರೆ ಸರ್, ಈ ಬೇರೆ ಬೇರೆ ಟೈಮ್ ಏನೋ ಬದಲಾವಣೆ ಮಾಡ್ತೀರಾ?
ಹೌದೌದೌದು. ಇಲ್ಲ, ಕೆಲವೊಬ್ರು ಮನೇಲಿರೋ ಬೀಜಗಳನ್ನ ಮ್ಯಾಕ್ಸಿಮಮ್ ಹಳ್ಳಿಗಳಲ್ಲಿ ಬಿತ್ತೋದು ಜಾಸ್ತಿ, ಕೊಂಡ್ಕೊಂಬರ್ತಾರೆ. ಕೊಂಡ್ಕೊಂಬರೋದಂದ್ರೆ ಅದೇನ್ ಅದನ್ನು ಏನ ಪಾಕೆಟ್ ಬೀಜಗಳಂತ ಬರ್ತವೆ ಸ್ವಲ್ಪ.
ಹಾಂ ಸರ್.
ಆ
ಅವಕ್ಕೊಂದೊಂದು ಹೆಸರು ಇಟ್ಟಿರ್ತಾರೆ.
ಪಾಕೆಟ್ ಬೀಜಗಳು ಹೆಸರು ಇಟ್ಟಿರ್ತಾರೆ.
ಹಾಂ
ಎಂತ ಹೆಸರು ಇದೆ ಅಲ್ಲದ?
ಸರ್, ಇದು ಬೀಜ ಏನು ಯೂನಿವರ್ಸಿಟಿ ಅಂತ ತರ್ತೀರಾ ಅಥವಾ ಇಲ್ಲೇ ಎಲ್ಲಾರ
ಇಲ್ಲ ಇಲ್ಲ, ದಾವಣಗೆರೆ ಏನು ಅಗ್ರೋ ಇದು ಸೆಂಟರ್ ಇರ್ತಾವಲ್ಲ ಅಲ್ಲಿಂದ ತಗೊಂಬರ್ತಾರೆ.
ಅಂಗಡಿಗಳು ತಂದ್ಬಿಡ್ತಾರೆ ಸರ್, ಅವನ್ನೇ ತಂದು ಬಿತ್ತನೆ ಮಾಡ್ತಾರೆ ಸರ್.
ಅಂಗಡಿಗಳ ಬಿತ್ತನೆ ಮಾಡೋದು.
ಹಾಂ ಸರ್. ಈಗ ನಮ್ಗೆ ಒಂದು ನಿಖರ ಅಂತಂದು ಇದಾಗಿ ನಮ್ದು ಮೆಕ್ಕೆಜೋಳ ಎಕರೆಗೆ 5 ಕೆಜಿ ಅಥವಾ 6ಕ್ಕೆ ರೆಕಮೆಂಡ್ರೆ, ಈ ನಿಮ್ದು ಇಷ್ಟ
ಹೌದು, ಎಕರೆಗೆ ಒಂದು ಮಿನಿಮಮ್ 40ರಿಂದ 50 ಕೆಜಿ ಬೇಕು ರಾಗಿ ಬಿತ್ತಲಿಕ್ಕೆ.
ಬಿತ್ತಲಿಕ್ರೆ ಓ.
ಯಾಕಂದ್ರೆ ಇದನ್ನ ಸುಲ್ಕೊಂತ ಹೋಗ್ತಾರೆ ಹಂಗೆ ದಪ್ಪಗೆ.
ಹಾಂ.
ದಪ್ಪ ಬಿತ್ತಾರೆ.
ಹಾಂ ಸರ್.
ಆಮೇಲೆ ಇನ್ನೂ ಸ್ವಲ್ಪ 25 ಕೆಜಿನೂ ಬಿತ್ತಾರೆ. ಅಂದ್ರೆ ಸ್ವಲ್ಪ ಕಡಿಮೆ ಬಿತ್ಕೊಂತ ಹೋಗ್ತಾರೆ.
ಹಾಂ ಸರ್.
ಆ ಮಿಷಿನ್ ಅಲ್ಲಿ ಕಡಿಮೆ ಬಿತ್ಕೊಂಡು ಹೋಗ್ತಾರೆ.
ಹಾಂ.
ಈಗ ನೋಡ್ರಿ, ಈಗ ಒಳ್ಳೆ ತಾಕತ್ತಿರೋ ನೆಲಗಳಾದ್ರೆ ನೋಡಿ, ತಾಕತ್ತಿರೋ ನೆಲಗಳಲ್ಲಿ ಸ್ವಲ್ಪ ಜಾಸ್ತಿ ಬಿತ್ತಾರೆ, ತಾಕತ್ತಿಲ್ದಿರೋ ನೆಲ ಕಡಿಮೆ ಬಿತ್ತಾರೆ.
ಹಾಂ.
ಯಾಕಂದ್ರೆ ತಾಕತ್ತಿದೆ, ಚೆನ್ನಾಗಿದೆ, ಹೊಲ ಫಲವತ್ತಾಗಿದೆ, ನೀರ್ ಚೆನ್ನಾಗಿದೆ ಅಂದ್ರೆ ಅದನ್ನ ಬೆಳೆ ಬೆಳಿಬಹುದು ಅನ್ನೋ ಒಂದು ಕಾನ್ಫಿಡೆನ್ಸ್ ರೈತರಿಗೆ.
ಹಾಂ ಹಾಂ.
ಆ ತರ ಚೆನ್ನಾಗಿದೆ ರಾಗಿ ಇದು.
ಸರ್, ಒಂದು ಒಳ್ಳೆ ಬೆಳೆ ಯಾವುದು?
ಹೌದು.
ನೋಡ್ರಿ ಸ್ನೇಹಿತರೆ, ಇದು ಒಂದು ಈ ಕಡೆ ನಮ್ಮ ಯಾವ್ದು ದಾವಣಗೆರೆ ಆಗಿರ್ಬೋದು, ಈ ಕಡೆ ಕೊನೆ ಭಾಗದ ಹರಿಹರ ಈ ಭಾಗದಲ್ಲಿ ರಾಗಿ ಪ್ರಮುಖ ಬೆಳೆ ಅಂತಾನೆ ಹೇಳ್ಬೋದು. ಇಲ್ಲಿ ಏನಾಗುತ್ತಪ್ಪ ಅಂತಂದ್ರೆ ಬಿತ್ತನೆ ಮಾಡಿ ಸುಮಾರು ಎಕರೆಗೆ ಒಂದು 50 ಕೆಜಿವರೆಗೆ ನಾವು ಬಿತ್ತನೆ ಮಾಡ್ತೀವಿ. ಒಂದು ಒಳ್ಳೆ ಬೆಳೆ ಸಿಗುತ್ತಾ ಅಂತ ಹೇಳ್ತಾರೆ. ಯಾವ ತರ ಅಂದ್ರೆ ಎಕರೆಗೆ ಒಂದು 20 20 ಈ ತರ ಕ್ವಿಂಟಲ್ ನಮಗೆ ಸಿಗುತ್ತೆ. ಎಕರೆಗೆ ಒಂದು ಕ್ವಿಂಟಲ್ಗೆ 3,000 ರೂಪಾಯಿದಂಗೆ ರೇಟ್ ಇರುತ್ತೆ. ಒಂದು ನಾವು ಬೆಳೆ ಹೊತ್ತಿನಾಗ ರೇಟ್ ಇರಲ್ಲ, ಬೆಳೆದ ಹೊತ್ತಿನಾಗ ಬೆಳ್ಳಾರ ಸಮಯ ರೇಟ್ ಇರುತ್ತೆ. ಆದ್ರೆ ನಾವು 3,000 ರೂಪಾಯಿ ತಂಗ ನಾವು ಮಾರಾಟ ಮಾಡ್ತೀವಿ. ಎಕರೆಗೆ ಒಂದು 20ರಿಂದ ಒಂದು 30,000ವರೆಗೆ ಹೋಗ್ತೀವಿ. ಜೊತೆಗೆ ನಾವು ಏನ್ ಮಾಡ್ತೀವಿ ಅಂದ್ರೆ ಈ ತರ ಹುಲ್ಲನ್ನು ನಾವು ಪೆಂಡಿ ಕಟ್ತೀವಿ. ಆ ಪೆಂಡಿ ಕಟ್ಟಿದ ಹುಲ್ಲನ್ನು ನಾವು ಒಂದು ಪೆಂಡಿಗೆ ಇಷ್ಟಂತ ನಾವು ಮಾರಾಟ ಮಾಡ್ತೀವಿ. ಅದು ಒಂದು 5-6 ಸಾವಿರ ರೂಪಾಯಿ ಪರ್ ಎಕರೆಗೆ ನಮಗೆ ಸಿಗುತ್ತಾ ಅಂತ ಹೇಳ್ತಾರೆ. ಈ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.